ಉಗ್ರರ ಕೃತ್ಯ ಖಂಡಿಸಿ ಮಾನ್ವಿಯಲ್ಲಿ ಪಂಜಿನ ಮೂಲಕ ಪ್ರತಿಭಟನೆ. ವಾಲ್ಮೀಕಿ ಸರ್ಕಲ್ ಬಳಿ ಯುವ ಬ್ರಿಗೇಡ್ನಿಂದ ಪ್ರತಿಭಟನೆ. ನಾವೆಲ್ಲರೂ ಒಂದೇ ಎಂಬ ಘೋಷ ಕೂಗಿ ಒಗ್ಗಟ್ಟು ಪ್ರದರ್ಶನ. ಸ್ವಾಮೀಜಿಗಳಿಂದ ದೇಶದ್ರೋಹಿಗಳ ವಿರುದ್ಧ ಆಕ್ರೋಶ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಕೃತ್ಯವನ್ನ ಭಾರತೀಯರೆಲ್ಲರೂ ಖಂಡಿಸುವುದರ ನಾವೆಲ್ಲರೂ ಹಿಂದೂಗಳು ಎನ್ನುವ ಮನೋಭಾವನೆ ಬೆಳೆಸಿಕೊಳ್ಳಿ ಎಂದು ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾಲ್ಮೀಕಿ ಸರ್ಕಲ್ ಬಳಿ ಯುವ ಬ್ರಿಗೇಡ್ ಹಮ್ಮಿಕೊಂಡಿದ್ದ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ನೆರೆ ರಾಷ್ಟ್ರವು ಆರ್ಥಿಕವಾಗಿ ದಿವಾಳಿಯಾಗಿದ್ರೂ ಕೂಡ ನಮ್ಮ ದೇಶದಲ್ಲಿ ಉಗ್ರರನ್ನ ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಕೆಣಕ್ತಾ ಇದೆ. ನೀನು ಹಿಂದೂನಾ ಎಂದು ಕೇಳುವ ಮೂಲಕ ಹತ್ಯೆ ಮಾಡಿರುವುದು ಉಗ್ರರ ಜಿಹಾದಿ ಮನಸ್ಥಿತಿಯನ್ನ ತೋರಿಸ್ತಾ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯುವ ಬ್ರಿಗೇಡ್ ಜಿಲ್ಲಾ ಸಂಚಾಲಕ ಬಸವರಾಜ್ ಪೋತ್ನಾಳ್ ಮಾತನಾಡಿ, ಕಾಶ್ಮೀರದಲ್ಲಿನ ಪಹಲ್ಗಾಮ್ನಲ್ಲಿ ಉಗ್ರರು ಹಿಂದೂಗಳ ಹೆಸರುಗಳನ್ನ ಕೇಳಿ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಇಪ್ಪತ್ತಾರು ಜನರನ್ನ ಹತ್ಯೆ ಮಾಡಿರುವುದು ಅತ್ಯಂತ ಖಂಡನೀಯವಾಗಿದೆ. ಕಾಶ್ಮೀರದಲ್ಲಿ ಹಿಂದೂಗಳನ್ನ ಅತ್ಯಂತ ಹೇಯವಾಗಿ ನೋಡಿಕೊಳ್ಳಲಾಗ್ತಾ ಇದೆ. ಹಿಂದೂಗಳ ಮತಾಂತರಕ್ಕೆ ನಿರಂತರವಾಗಿ ಒತ್ತಾಯಿಸಲಾಗ್ತಾ ಇದೆ ಅಂತ ಕಿಡಿಕಾರಿದ್ರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.
ಆರ್ಥಿಕ ಸುಧಾರಣೆಗಳಿಲ್ಲ, ಆರ್ಥಿಕ ಸ್ಥಿತಿ ಹದಗೆಟ್ಟಿದೆ. ಅಲ್ಲಿರುವಂತಹ ಎಷ್ಟೋ ಎಷ್ಟೋ ಜನಗಳು ಸೌದಿ ಅರೇಬಿಯಾಕ್ಕೆ ಹೋಗಿ ಭಿಕ್ಷುಕರನ್ನಾಗಿ ಕಳಿಸಿದೆ ಪಾಕಿಸ್ತಾನ. ಭಿಕ್ಷೆ ಬೇಡ್ತಾ ಇದೆ ವಿಶ್ವಸಂಸ್ಥೆ ಹತ್ರ ಹೋಗಿ. ಹೀಗಿದ್ದೂ ಕೂಡ ದರ್ಪವನ್ನ ತೋರಿಸ್ಲಿಕ್ಕೆ ಉಗ್ರರನ್ನ ಬಿಟ್ಟು ಆಟ ಆಡಿಸ್ಲಿಕ್ಕೆ ನೋಡ್ತಾ ಇದೆಯಲ್ಲ. ಈ ಸಂದರ್ಭದಲ್ಲಿ ಕೂತಿರುವಂತಹ ಸಿಂಹವನ್ನ ಕೆಣಕಿದಂತೆ ನಮ್ಮ ಭಾರತೀಯರನ್ನ ಕೆಣಕಿದ್ದಾರೆ ಪಾಕಿಗಳು. ಅವರಿಗೆ ತಕ್ಕ ಶಾಸ್ತಿ ಈ ದೇಶ ಕೊಟ್ಟೆ ಕೊಡುತ್ತೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಎಲ್ಲ ಮೃತ ಕುಟುಂಬಗಳಿಗೆ ಭಗವಂತ ಆ ಎಲ್ಲ ನೋವನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ. ಆ ಎಲ್ಲ ಕುಟುಂಬಗಳ ಜೊತೆ ಸಮಸ್ತ ಭಾರತೀಯರು ಇದ್ದಾರೆ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮುಂದಿನ ದಿನಮಾನಗಳಲ್ಲಿ ಬಹಳ ಹೆಚ್ಚು ಕಾಯಬೇಕಾಗಿಲ್ಲ, ಸ್ವಲ್ಪ ದಿವಸದಲ್ಲಿ ಭಾರತೀಯರೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ರೀತಿಯಲ್ಲಿ ಕೇಂದ್ರ ಸರ್ಕಾರ ವರ್ತಿಸ್ತದೆ ಹಾಗೆ ಅಂತ ತಿಳ್ಕೊಂಡು ನಾವು ಕೂಡ ಆ ಭರವಸೆಯನ್ನ ತಾಳ್ತಾ, ನಾವೆಲ್ಲರೂ ಕೂಡ ಒಳಗಿರುವಂತಹ ಈ ಸೋಕಾಲ್ಡ್ ಜಿಹಾದಿ ಮನಸ್ಸುಗಳನ್ನ ಅವರಿಂದ ದೂರ ಕಾಯ್ಕೊಂಡು ಅವರನ್ನ ಆ ಮನಸ್ಥಿತಿಯಿಂದ ಹೊರಗ ತರುವಂತಹ ಕೈಂಕರ್ಯದಲ್ಲಿ ನಾವೆಲ್ಲರೂ ಕೂಡ ತೊಡಗಬೇಕು. ಅವರನ್ನ ವಿರೋಧಿಸುವುದು ಅಥವಾ ಅವರನ್ನ ದೂರ ತಳ್ಳುವುದಕ್ಕಿಂತ ಹೆಚ್ಚಾಗಿ ಅವರನ್ನ ಪರಿವರ್ತನೆ ಮಾಡ್ಲಿಕ್ಕೆ ಏನೆಲ್ಲ ಕೈಂಕರ್ಯಗಳು ಸಾಧ್ಯವಾಗಬೇಕು ಅದೆಲ್ಲ ಆಗ್ಲಿಕ್ಕೆ ನಾವೆಲ್ಲ ಅಣಿಯಾಗಬೇಕು. ಒಟ್ಟಾರೆಯಾಗಿ ನಾನು ಗೌಡ, ನಾನು ಕುರುಬ, ನಾನು ಲಿಂಗಾಯತ, ನಾನು ವೀರಶೈವ, ನಾನು ಜಂಗಮ, ನಾನು ಇತ್ಯಾದಿ ಇತ್ಯಾದಿ ಉಪಪಂಗಡಗಳೇನಿದ್ದಾವಲ್ಲ ಅದನ್ನೆಲ್ಲ ಮರೆತು ನಾವೆಲ್ಲರೂ ಕೂಡ ಅಖಂಡ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗುವಂತ ಒಂದು ಆ, ಸಂದರ್ಭ ಬಂದಿದೆ. ಇವತ್ತು ನಾವು ಒಗ್ಗಟ್ಟ ಆಗ್ಲಿಲ್ಲ ಅಂತಂದ್ರೆ ಹಿಂಗೆ ನಮ್ಮನ್ನ ನೀವು ಹಿಂದೂನ ಹಿಂದೂನ ಅಂತ ಕೇಳಿ ಕೇಳಿ ನಮ್ಮನ್ನ ಕೊಲ್ಲುವಂತಹ ಮನಸ್ಥಿತಿಯ ಜನರು ಹೆಚ್ಚಾಗ್ತಾ ಹೋಗ್ತಾರೆ. ಹಾಗಾಗಿ ನಾವು ತುಂಬಾ ಉದಾರತ್ವವನ್ನ ಬೆಳೆಸ್ಕೋಬಾರ್ದು. ಯಾರ ಜೊತೆ ಅಂತ ಮನಸ್ಥಿತಿ ಇರುವಂತವ್ರ ಜೊತೆ ಉದಾರತ್ವವನ್ನ ಬೆಳೆಸ್ಕೋಬಾರ್ದು. ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಆ ಯಾವುದೇ ಭೇದವನ್ನ ಅರಿಸದೆ, ನೀನು ಶ್ರೀಮಂತ, ನೀನು ಬಡವ, ನೀನು ಕೇಳ್ ಕೀಳ್ ಜಾತಿಯನ್ನು, ನಾನು ಮೇಲ್ ಜಾತಿ ಅನ್ನುವಂತ.
ಯಾರ್ಯಾರೋ ಬಂದು ಕ್ಯಾಂಡಲ್ ಅನ್ನು ಹಿಡ್ಕೊಂಡ್ರು. ಇವತ್ತು ನಾವುಗಳೆಲ್ಲ ಹಿಂದೂಗಳಾಗಿ ಬಂದಿದ್ದೀವಿ. ನಮ್ಮ ಹಿಂದೂಗಳ ಜೊತೆಗೆ ಭಾರತೀಯರಾಗಿ ಅನೇಕ ಜನ ಬರ್ಬೇಕಾಗಿತ್ತು, ಅದು ಬಂದಿಲ್ಲ. ಅದು ದುರ್ದೈವದ ಸಂಗತಿ ಅಷ್ಟೇ. ಜಗತ್ತಲ್ಲಿ ಬಹಳ ದೇಶ ಅದಾವ, ನೂರ ತೊಂಬತ್ತೆಂಟು ದೇಶಗಳದಾವ. ನೂರ ತೊಂಬತ್ತೆಂಟು ದೇಶಗಳಲ್ಲೂ ಭಯೋತ್ಪಾದಕರಿದಾರ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಒಂದು ದೇಶ ಸಂಪೂರ್ಣ ಭಯೋತ್ಪಾದಕರಿಂದ ತುಂಬಿದೆ ಅಂತಂದ್ರೆ ಅದು ಪಾಕಿಸ್ತಾನ ಮಾತ್ರ. ಸಂಪೂರ್ಣ ರಾಜಕಾರಣಗಳು, ಅಲ್ಲಿರುವಂತಹ ಜನಸಾಮಾನ್ಯರು ಎಲ್ಲರೂ ಸೇರಿಕೊಂಡು ಭಯೋತ್ಪಾದಕರೇ ಅಂತ ಯಾಕೆ ನಾವು ಕ್ರೋಧಿತವಾಗಿ ಹೇಳ್ತೀವಿ ಅಂತಂತಂದ್ರೆ, ಇವತ್ತು ಇಷ್ಟೆಲ್ಲ ಸಂದರ್ಭಗಳಾದ್ರೂ ಕೂಡ ಯಾವ ರಾಜತಾಂತ್ರಿಕರು ಕೂಡ ಅವರಿಗೆ ಕೊಟ್ಟಂತಹ ಅಥವಾ ಈ ಏನು ಭಯೋತ್ಪಾದಕರಿಗೆ ಆಶ್ರಯ ನೀಡಿದಂತಹ ಯಾವ್ದಾದ್ರು ಉದಾಹರಣೆ ಇದ್ರೆ ಅದು ಪಾಕಿಸ್ತಾನದ ಸರ್ಕಾರ ಮಾತ್ರ. ಯಾವ ಸರ್ಕಾರಗಳು ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನು ಕೊಡುವುದಿಲ್ಲ. ಇವತ್ತು ಅಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ನಾವು ನೋಡುವಂತ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಅವರೇ ಅವರನ್ನು ಕೊಂದ್ರು. ಕೊಂದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಒಂದು ತಾಯಿ ಹೇಳ್ತಾಳೆ, ಇಲ್ಲಿ ಭಯೋತ್ಪಾದಕರು ಬಂದು ನನ್ನ ಮಕ್ಕಳನ್ನ ಕೊಂದ್ರು, ಈ ಮಕ್ಕಳನ್ನ ಕೊಲ್ಲೋದ್ರ ಬದಲಿ ಭಾರತಕ್ಕೆ ಹೋಗಿ ಮಕ್ಕಳನ್ನ ಕೊಂದು ಬಿಟ್ಟಿದ್ರೆ ನನಗೆ ಬಹಳ ಸಂತೋಷ ಆಗ್ತಿತ್ತು. ಅಂದ್ರೆ ಅವ್ರ ಮನಸ್ಥಿತಿ ಎಲ್ಲಿಗೆ ಐತೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ತನ್ನ ಮಗುವನ್ನು ಕಳ್ಕೊಂಡು ನೋವಿನಲ್ಲೂ ಕೂಡ ಭಾರತದ ಮೇಲೆ ಕೆಂಡ ಕಾರುವಂತಹ ಮನಸ್ಥಿತಿಯ ತಾಯಂದ್ರೆ ಯಾರಾದ್ರೂ ಇದ್ರೆ ಅದು ಪಾಕಿಸ್ತಾನ ಮಹಿಳೆಯರು ಮಾತ್ರ. ಇವತ್ತು ಯಾಕೆ ಈ ಮಾತು ಹೇಳ್ತಾ ಇದ್ದಾರೆ ಅಂದ್ರೆ, ಕ್ಷಣ ಕ್ಷಣಕ್ಕೂ ನಮ್ಗೆ ರೋಷ ಮತ್ತು ಆ, ಬಹಳ ಹೆಚ್ಚುತ್ತೆ. ಇವತ್ತು ನಾವು ಇಷ್ಟೆಲ್ಲಾ ಜನ ಬಂದಿದೀವಿ ಅಂತಂತಂದ್ರೆ ನಮ್ಮಲ್ಲಿ ಅನೇಕ ರಾಜಕೀಯ ಹಿತಾಸಕ್ತಿಗಳವು ಬೇರೆ. ಇವತ್ತು ನಾವೆಲ್ಲ ಪಕ್ಷ ಎಲ್ಲವನ್ನು ಮರೆತು ಇಲ್ಲಿ ಯಾಕೆ ನಿಂತಿದೀವಿ ಅಂತಂದ್ರೆ, ನಮಗ್ ಸರಿಯಾದ ರೀತಿಯಂತಹ ಒಂದು ಸಂಘಟನೆ ನಾವು ಬಲವಾಗಿ ಅನ್ನೋದು ತೋರ್ಸೋಳಕ್ ಬಂದಿದೀವಿ. ಅನೇಕ ಬಾರಿ ನಾವೆಲ್ಲ ಹೇಳ್ತಾ ಇದೀವಿ, ನಾವೆಲ್ಲ ಜಾತಿಯನ್ನ ಮರೆತು ಒಕ್ಕಟ್ಟಾಗಬೇಕು ಅಂತ. ಅದಕ್ಕಾಗಿ ಇದು ನಮಗೊಂದು ಏನಪ್ಪಾ ಅಂತಂದ್ರೆ ಉದಾಹರಣೆ ಆಗಿದೆ. ನಾವು ಯಾಕೆ ಒಕ್ಕಟ್ಟಿರ್ಬೇಕು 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 ಅನ್ನೋದನ್ನ ನಿಮ್ಗೆಲ್ಲ ಈಗ ಈ ಒಂದು ಕ್ಷಣಕ್ಕಾದ್ರೂ ನಿಮ್ಗೆಲ್ಲ ತಿಳಿದಿದೆ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ನಾವು ಅನೇಕರ ಒಂದು ಮಾತು ಹೇಳ್ತೇವೆ, ಉಪ್ಪನ್ನು ತಿಂದ ಮನುಷ್ಯ ನೀರನ್ನು ಕುಡಿಲೇಬೇಕು ಅಂತ. ಕಳೆದ ವರ್ಷ ಗಾಜಾ ದೇಶದ ಪ್ರಪಂಚದ ಭೂಪಟದಿಂದ ಮರೆಯಾಗಿದ್ದನ್ನ ನಾವು ನೋಡಿದ್ದೇವೆ. ನಮ್ಮ ನಿರೀಕ್ಷೆ ಏನಿಲ್ಲ, ಯಾಕಂತಂದ್ರೆ ನೂರ ತೊಂಬತ್ತೆಂಟು ದೇಶಗಳು ಆರಾಮದಿಂದ ಇರಬೇಕು ಅಂತಂದ್ರೆ, ನೂರ ತೊಂಬತ್ತೇಳು ದೇಶಗಳು ಆರಾಮಾಗಿ ಇವತ್ತು ನಿದ್ರೆ ಮಾಡ್ಬೇಕಂತಂದ್ರೆ ನಮ್ಮ ಪ್ರಪಂಚದ ಭೂಪಟದಿಂದ ಪಾಕಿಸ್ತಾನ ಅನ್ನೋ ದೇಶ ಸಂಪೂರ್ಣವಾಗಿ ಅಳೆದು ಹೋದ್ರೆ ನಮ್ಮಷ್ಟು ಸುಖಿಗಳು ಯಾರು ಇರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಉಪ್ಪನ್ನ ತಿಂದವರು ನೀರನ್ನ ಕುಡಿಸೋಕೊಬ್ರು ಇದ್ದೇ ಇರ್ತಾರೆ. ಆ ನೀರನ್ನ ಕುಡಿಸುವಂತ ಕೆಲಸ ಕಾರ್ಯಗಳೆಲ್ಲ ನಡೆದಿದೆ, ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ನಾ ಹೇಳೋ ಮಾತು ಒಂದೇ, ನಾವೆಲ್ಲರೂ ಎಷ್ಟು ಒಗ್ಗಟ್ಟಾಗ್ತೇವೆ. ನಾವು ಮೊದಲು ಭಾರತೀಯರು, ಆಮೇಲೆ ಹಿಂದೂಗಳು. ನಮ್ಮ ಭಾರತೀಯರ ತಂಟೆಗೆ ಯಾರಾದ್ರೂ ಬಂದ್ರೆ ಅದು ಯಾರೇ ಆದ್ರೂ ಕೂಡ ನಾವು ಭಾರತೀಯರಾಗಿದ್ದೇವೆ. ಅದನ್ನ ಎಲ್ಲ ಸಮುದಾಯದವರು ತಿಳ್ಕೊಂಡು ಮುನ್ನಡೆದ್ರೆ ಎಲ್ಲರಿಗೂ ಒಳ್ಳೇದನ್ನ ಮಾತನ್ನ ಮತ್ತೊಮ್ಮೆ ತಿಳಿಸ್ತಾ ಬಂದಂತಹ.
ಒಂದು ಹಿಂಸಾಯತ್ನ ಏನು ಹತ್ಯಾಯತ್ನಗಳು ಅನೇಕವಾಗಿ ನಡೆದಿವೆ. ಆದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಇವುಗಳನ್ನ ಪ್ರತಿಭಟಿಸಿ ನಾವೆಲ್ಲರೂ ಕೂಡ ದೇಶವನ್ನ ಮತ್ತು ದೇಶದೊಳಗಿರ್ತಕ್ಕಂತಹ ಎಲ್ಲರೂ ಕೂಡ ರಕ್ಷಣೆಯನ್ನ ರಕ್ಷಣೆಯ ಸಲುವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಲುವಂತಹ ಸಮಯ ಇದು, ಸುಸಂದರ್ಭ. ಯಾಕೆಂತಂದ್ರೆ ಇರೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಚ್ಚಾಗಿ ಒತ್ತನ್ನು ಕೊಡ್ತೇವೆ. ಆದರೆ ನಮಗೆ ಭಾರತದ ಇತಿಹಾಸಗಳು, ಪುರಾಣಗಳು ಅವೆಲ್ಲವೂ ಕೂಡ ಏನು ಹೇಳಿಕೊಡ್ತದಪ್ಪ, ಏನು ನಿಜವಾದ ಧರ್ಮ ಅಂತಂದ್ರೆ ಯಾರು ನಮ್ಮ ಜೊತೆ ಯಾವ ರೀತಿ ವರ್ತನೆ ಮಾಡ್ತಾರಲ್ಲ ಅವರಿಗೆ ಅದೇ ರೀತಿ ಉತ್ತರವನ್ನ ಕೊಡುವುದೇ ನಿಜವಾದ ಧರ್ಮ ಅಂತ ವೇದವ್ಯಾಸರು ಹೇಳ್ತಾರೆ ಮಹಾಭಾರತದಲ್ಲಿ. ಯಸ್ಮಿನ್ ಯಥಾ ವರ್ತಿತವ್ಯೋ ಯೋ ಸಧರ್ಮ ಮಾಯಾಚಾರ ಮಾಯಯಾ ವಾರಣೇಯ ಸಾಧ್ವಾಚಾರ ಸಾಧುನಾ ಪ್ರತ್ಯುಪೇಯ ಅಂತ. ಅಂದ್ರೆ ಮಾಯಾಚಾರದಿಂದ ಯಾರು ನಮಗೆ ಒಂದು ಮಾಯೆಯಿಂದ ಅಂದ್ರೆ ಒಂದು ಯುದ್ಧದಿಂದ ಆಗಿರಬಹುದು ಮತ್ತು ಅಧಿಕಾರ ಬಲದಿಂದ ಒಂದು ಮದದಿಂದ ನಮ್ಮನ್ನ ನಮಗೆ ನಮ್ಮನ್ನೇ ನಮ್ಮನ್ನ ಒಂದು ದಬ್ಬಾಳಿಕೆ ಮಾಡಲಿಕ್ಕೆ ಬಂದ್ರೆ ಅವ್ರ ಜೊತೆ ನಾವೇನಪ್ಪಾ ಅಂತಂದ್ರೆ ಶಾಂತಿ ಸಮಾಧಾನ ಅಂತ ಮಾಡಬಾರ್ದು. ಅವ್ರಿಗೂ ಕೂಡ ಅದೇ ರೀತಿಯಾಗಿ ಉತ್ತರವನ್ನು ಕೊಡಬೇಕು. ಅದು ನಿಜವಾದ ಧರ್ಮ. ಸಾಧ್ವಾಚಾರ ಸಾಧುನಾ ಪ್ರತ್ಯುಪೇಯ. ಅದೇ ಯಾರು ಪ್ರೀತಿಯಿಂದ ಶಾಂತಿಯಿಂದ ನಮ್ಮ ನಮ್ಮ ಜೊತೆಗೆ ಬಂದ್ರೆ ಅವರನ್ನು ಶಾಂತಿಯಿಂದ ಪ್ರೀತಿಯಿಂದ ನಡೆಸಿಕೊಳ್ಳಬೇಕು, ಅದು ನಿಜವಾದ ಧರ್ಮ ಅಂತ ವ್ಯಾಸರು ಮಹಾಭಾರತದಲ್ಲಿ ಹೇಳ್ತಾರೆ. ಅದನ್ನ ನಮಗ ರಾಮಾಯಣದಲ್ಲಿ ರಾಮ ಶ್ರೀರಾಮಚಂದ್ರ ತೋರಿಸಿಕೊಡ್ತಾರೆ ಮತ್ತು ಮಹಾಭಾರತದಲ್ಲಿ ಶ್ರೀಕೃಷ್ಣನು ಕೂಡ ಅದನ್ನೇ ತೋರಿಸಿಕೊಡ್ತಾನೆ. ಅಷ್ಟೇ ಅಲ್ಲದೆ ಚಾಣಕ್ಯರು ಕೂಡ ಅದನ್ನು ಕೂಡ ನಮಗೆ ತೋರಿಸಿಕೊಡ್ತಾರೆ. ಯಾರು ನಮ್ಮ ದೇಶದ ವಿರುದ್ಧ ಮತ್ತು ದೇಶದಲ್ಲಿರ್ತಕ್ಕಂತಹ ಸಾಮಾನ್ಯ ಜನರ ವಿರುದ್ಧ ಶೋಷಣೆ ಮಾಡುತ್ತಿರುವಂತಹ.
ಅನೇಕ ಪ್ರವಾಸಿಗರ ಮೇಲೆ ಹತ್ಯೆಯಾಗಿದೆ. ಯಾರಿಂದ? ಯಾರು ಮೊದಲಿನಿಂದನೂ ಭಾರತವನ್ನ ಇಬ್ಬಾಗವಾಗಿ ಮಾಡ್ಕೊಂಡು ಓಡಾಡಿದ್ರು, ಯಾರು ಭಾರತದ ನಾಗರಿಕತೆಯನ್ನ ಹಾಳು ಮಾಡಬೇಕು ಅಂತ ಕೂತಿದಾರೋ, ಯಾರು ಭಾರತದಲ್ಲಿರುವಂತ ಬಹುಸಂಖ್ಯಾತ ಹಿಂದೂಗಳನ್ನ ನಾಶ ಮಾಡಬೇಕು ಅಂತಾನೆ ಪಣ ತೊಟ್ಟಿದಾರೋ ಅವರು ಕಾಶ್ಮೀರವನ್ನ, ಕಾಶ್ಮೀರದ ಸೌಂದರ್ಯವನ್ನ ಸವಿಲಿಕ್ಕೆ ಪ್ರವಾಸಕ್ಕೆ ಹೋದಂತಹ ಅಮಾಯಕ ಹಿಂದೂಗಳನ್ನ ಇವರು ಹಿಂದೂಗಳು ಹೌದಾ ಅಲ್ವಾ ಅಂತ ಹುಡುಕಿ ಹುಡುಕಿ ಹಿಂದೂಗಳ ನೀವು ಅಂತ ಕೇಳಿ ಅವರ ಹತ್ಯೆಯನ್ನ ಮಾಡಲಾಗಿದೆ.
ಈ ಹತ್ಯೆ ಇವತ್ತು ನಿನ್ನೆ ದಿನ ಹೊಸದಲ್ಲ. ಈ ಹತ್ಯೆ ಇವತ್ತು ನಿನ್ನೆಯದ್ದಲ್ಲ. ಈ ಹಿಂದೆಯೂ ಒಂದು ಹತ್ಯೆ ಆಗಿತ್ತು, ಅತ್ಯಂತ ಘೋರ ಹತ್ಯೆ ಆಗಿತ್ತು. ಹೆಂಗೆ? ನಮ್ಮದು ದೇವಸ್ಥಾನಗಳಿದಾವೆ, ನಮ್ಮದು ಮಠಮಾನ್ಯಗಳಿದಾವೆ. ಈ ಮಠಮಾನ್ಯಗಳ ಮೇಲೆ ನಾವು ಮೈಕ್ಗಳನ್ನ ಹಾಕಿದೀವಿ. ಏನನ್ನ ಹೇಳ್ತೀವಿ ನಮ್ಮ ಮೈಕ್ಗಳಿಂದ? ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಅಂದ್ರೆ ಲೋಕದಲ್ಲಿರುವಂತಹ ಎಲ್ಲರೂ ಸುಖಿಯಾಗಿರಲಿ, ಲೋಕದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಸುಖಿಯಾಗಿರಲಿ, ಇಲ್ಲಿರುವಂತಹ ಸಾಧು ಸಂತರು ಸುಖಿಯಾಗಿರಲಿ, ಇಲ್ಲಿರುವಂತಹ ಸಾಮಾನ್ಯರು ಸುಖಿಯಾಗಿರಲಿ ಅಂತ ಶಾಂತಿಯ ಮಂತ್ರವನ್ನ ಹೇಳುವಂತ ಮೈಕ್ಗಳು ನಮ್ಮದಿದೆ. ಆದ್ರೆ ಕಾಶ್ಮೀರದೊಳಗಡೆ ಇದೇ ಮೈಕ್ಗಳೊಳಗಡೆ ಒಂದು ಘೋಷವಾಕ್ಯ ಬಂದಿತ್ತು. ಕಾಶ್ಮೀರದಲ್ಲಿರುವಂತಹ ಜನ ಚಿರನಿದ್ರೆಯಲ್ಲಿದ್ರು, ಸುಖ ನಿದ್ರೆಯಲ್ಲಿದ್ರು. ಆ ನಿದ್ರೆಯಲ್ಲಿರುವಂತವ್ರಿಗೆ ಏಕಾಏಕಿ ಒಂದು ದೊಡ್ಡದಾದ ಘೋಷಣೆ ಬರುತ್ತೆ, ಗಾಲಿಬ್ ಜಾಲಿಬ್ ಚಾಲಿಬ್ ಅಂತ. ಏನಿದು ಗಾಲಿಬ್ ಜಾಲಿಬ್ ಚಾಲಿಬ್ ಅಂದ್ರೆ? ಮತಾಂತರವಾಗಿ ಇಲ್ಲ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ. ಏನ್ ಬಂತು ಘೋಷಣೆ? ಗಾಲಿಬ್ ಜಾಲಿಬ್ ಚಾಲಿಬ್ ಅಂತ. ಮತಾಂತರವಾಗಿ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ. ಯಾರಿಗೆ ಹೇಳ್ತಾ ಇರೋದು? ಯಾರು ಹೇಳ್ತಾ ಇರೋದು? ಮಸೀದಿಗಳ ಮೇಲಿರುವಂತ ಮೈಕ್ಗಳಿಂದ ಬರುವಂತ ಘೋಷವಾಕ್ಯಗಳಿದು. ಯಾವ ಮೈಕ್ಗಳೊಳಗಡೆ ಪವಿತ್ರ ಆಜಾನನ್ನ ಹೇಳ್ತಾರೋ, ಯಾವ ಮೈಕಿನೊಳಗಡೆ ಅಲ್ಲಾಹನ ನಾಮಸ್ಮರಣೆಯನ್ನ ಮಾಡ್ತಾರೋ, ಆ ಮೈಕ್ಗಳೊಳಗಡೆ ಬರುವಂತಹ ಘೋಷಣೆ ಗಾಲಿಬ್ ಜಾಲಿಬ್ ಚಾಲಿಬ್, ಮತಾಂತರವಾಗಿ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ ಅಂತ. ಮತ್ತು ಇನ್ನು ಇದನ್ನ ಮುಂದುವರೆದವರು ಹೇಳ್ತಾರೆ, ಹಿಂದೂಗಳೇ ನಿಮ್ಮ ಹೆಂಡತಿ ಮಕ್ಕಳನ್ನ ಇಲ್ಲ ಬಿಟ್ಟು ನೀವು ಇಲ್ಲಿಂದ ಓಡ್ ಹೋಗಿ ಅಂತ. ಅಂದ್ರೆ ಏನಿದ್ರ ಅರ್ಥ? ಯಾರನ್ನ ಓಡಿಸ್ತಾ ಇದ್ದಾರೆ ಇವರು? ಯಾವ ಮನಸ್ಥಿತಿಯಿಂದ ಓಡಿಸ್ತಾ ಇದ್ದಾರೆ? ನಾನು ಯಾವ್ದೋ ಧರ್ಮದ ವಿರುದ್ಧ ಇಲ್ಲಿ ಮಾತಾಡ್ತಾ ಇಲ್ಲ, ನಾನು ಯಾವ್ದೋ ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ. ಹಿಂದೂಗಳ ನೀವು ಅಂತ ಕೇಳಿ ಅವರ ಹತ್ಯೆಯನ್ನ ಮಾಡಲಾಗಿದೆ. ಈ ಹತ್ಯೆ ಇವತ್ತು ನಿನ್ನೆದೇನೋ ಹೊಸದಲ್ಲ, ಹತ್ಯೆ ಆಗಿತ್ತು. ಹೆಂಗೆ? ನಮ್ಮದು ದೇವಸ್ಥಾನಗಳಿದಾವೆ, ನಮ್ಮದು ಮಠಮಾನ್ಯಗಳಿದಾವೆ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಅಂದ್ರೆ ದೇ ಲೋಕದಲ್ಲಿರುವಂತಹ ಎಲ್ಲರೂ ಸುಖಿಯಾಗಿರಲಿ, ಲೋಕದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಸುಖಿಯಾಗಿರಲಿ, ಇಲ್ಲಿರುವಂತಹ ಸಾಧು ಸಂತರು ಸುಖಿಯಾಗಿರಲಿ, ಇಲ್ಲಿರುವಂತಹ ಸಾಮಾನ್ಯರು ಸುಖಿಯಾಗಿರಲಿ ಅಂತ ಶಾಂತಿಯ ಮಂತ್ರವನ್ನ ಹೇಳುವಂತ ಮೈಕ್ಗಳು ನಮ್ಮದಿದೆ. ಆದ್ರೆ ಕಾಶ್ಮೀರದೊಳಗಡೆ ಇದೇ ಮೈಕ್ಗಳೊಳಗಡೆ ಒಂದು ಘೋಷವಾಕ್ಯ ಬಂದಿತ್ತು. ಕಾಶ್ಮೀರದಲ್ಲಿರುವಂತಹ ಜನ ಚಿರನಿದ್ರೆಯಲ್ಲಿದ್ರು, ಸುಖ ನಿದ್ರೆಯಲ್ಲಿದ್ರು. ಆ ನಿದ್ರೆಯಲ್ಲಿರುವಂತವರಿಗೆ ಏಕಾಏಕಿ ಒಂದು ದೊಡ್ಡದಾದ ಘೋಷಣೆ ಬರುತ್ತೆ, ಗಾಲಿಬ್ ಜಾಲೀಬ್ ಚಾಲೀಬ್ ಅಂತ. ಏನಿದು ಗಾಲಿಬ್ ಜಾಲೀಬ್ ಚಾಲೀಬ್ ಅಂದ್ರೆ? ಮತಾಂತರವಾಗಿ, ಇಲ್ಲ ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ. ಏನ್ ಬಂತು ಘೋಷಣೆ? ಗಾಲಿಬ್ ಜಾಲೀಬ್ ಚಾಲೀಬ್ ಅಂತ. ಮತಾಂತರವಾಗಿ, ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ. ಯಾರಿಗೆ ಹೇಳ್ತಾ ಇರೋದು? ಯಾರು ಹೇಳ್ತಾ ಇರೋದು? ಮಸೀದಿಗಳ ಮೇಲಿರುವಂತ ಮೈಕ್ಗಳಿಂದ ಬರುವಂತ ಘೋಷವಾಕ್ಯಗಳಿದು. ಯಾವ ಮೈಕ್ಗಳೊಳಗಡೆ ಪವಿತ್ರ ಆಜಾನನ್ನ ಹೇಳ್ತಾರೋ, ಯಾವ ಮೈಕಿನೊಳಗಡೆ ಅಲ್ಲಾಹನ ನಾಮಸ್ಮರಣೆಯನ್ನ ಮಾಡ್ತಾರೋ, ಆ ಮೈಕ್ಗಳೊಳಗಡೆ ಬರುವಂತಹ ಘೋಷಣೆ ಗಾಲಿಬ್ ಜಾಲೀಬ್ ಚಾಲೀಬ್, ಮತಾಂತರವಾಗಿ, ಜೀವ ಬಿಡಿ, ಇಲ್ಲ ಇಲ್ಲಿಂದ ಓಡ್ ಹೋಗಿ ಅಂತ. ಮತ್ತು ಇನ್ನು ಇದನ್ನ ಮುಂದುವರೆದವ್ರು ಹೇಳ್ತಾರೆ, ಹಿಂದೂಗಳೇ ನಿಮ್ಮ ಹೆಂಡತಿ ಮಕ್ಕಳನ್ನ ಇಲ್ಲೇ ಬಿಟ್ಟು ನೀವು ಇಲ್ಲಿಂದ ಓಡ್ ಹೋಗಿ ಅಂತ. ಅಂದ್ರೆ ಏನಿದ್ರ ಅರ್ಥ? ಯಾರನ್ನ ಓಡಿಸ್ತಾ ಇದ್ದಾರೆ ಇವರು? ಯಾವ ಮನಸ್ಥಿತಿಯಿಂದ ಓಡಿಸ್ತಾ ಇದ್ದಾರೆ? ನಾನು ಯಾವ್ದೋ ಧರ್ಮದ ಇಲ್ಲಿ ಮಾತಾಡ್ತಾ ಇಲ್ಲ.